Friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನೋಡಿ
ಇವತ್ತು ಮೇಲ್ಕೋಟೆಗೆ ಪಾಪುಗೆ ಕಿವಿ ಚುಚ್ಚೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ನಮ್ಮ ಕೋ ಸಿಸ್ಟರ್ ಬಂದಿದ್ದರು. ಹೋದ ವ್ಲಾಗಲ್ಲಿ ಅದು ವೀಡಿಯೋ ಮಾಡಿ ಶೇರ್ ಮಾಡಿದ್ದೆ. ಸೊ ಪಾಪುಗೆ ಕಿವಿ ಚುಚ್ಚಿಸ್ಬೇಕು ಅಂತ ನಮ್ಮ ಮನೆ ದೇವರು ಮೇಲ್ಕೋಟೆ ನರಸಿಂಹಸ್ವಾಮಿ, ಅದಕ್ಕೆ ಕಿವಿ ಚುಚ್ಚಿಸೋಣ ಅಂತ ಹೋಗ್ತಾ ಇದ್ದೀವಿ.
ನಮ್ಮ ಪಾಪುಗೆ ಕಿವಿ ಚುಚ್ಚಕ್ ಹೋಯ್ತಾ ಇದೀವಿ.
ಹಾಗೆ ಊರಲ್ಲಿ ಮಾಲೆ ಹಾಕಿಸ್ಕೊಂಡಿದ್ರು ಸ್ವಾಮಿಗಳು.
ಆಮೇಲೆ
ಸೊ ಅವರು ಮನೆ ದೇವ್ರಿಗೆ ಪೂಜೆ ಮಾಡಬೇಕು ಅಂತ ಹೇಳಿದ್ರಂತೆ. ಅದಕ್ಕೆ ಎಲ್ಲರ ಜೊತೆಯಲ್ಲೇ ಹೋಗ್ತಾಯಿದ್ದು. ಅವ್ರ ಪಾಡಿಗೆ ಅವರೆಲ್ಲ ಹೋಗ್ತಾಯಿದ್ರು, ನಮ್ಮ ಪಾಡಿಗೆ ನಾವು ಹೋಗ್ತಿದ್ವಿ.
ಮನೆ
ಸೊ ಮನೇಲೇನೋ ತಿಂಡಿ ಮಾಡಿರಲಿಲ್ಲ. ಅಲ್ಲೇ ನಮ್ಮ ಮಾವನವರು ಅಲ್ಲೇ ಕೆಲಸ ಮಾಡೋದು ಮೇಲ್ಕೋಟೆಯಲ್ಲಿ, ಅಲ್ಲಿ ಪಾರ್ಕ್ ಹತ್ರ.
ಬೈರ
ಅವರೇ ತಿಂಡಿ ರೆಡಿ ಮಾಡಿಸಿದ್ರು ಹೇಳಿ. ಅದಕ್ಕೆ ತಿಂಡಿ ಮಾಡೋಣ ಅಂತ ಅಂದ್ಕೊಂಡು ಹೋಗಿದ್ವಿ.
ನಿಧಾನಕ್ಕೆ ಹೋಗು, ಕೂತ್ಕೊಳ್ಳಿ ಇಲ್ಲೇ. ಏ ಪಾಪ, ಈ ಕಡೆ ಬಾ. ಅರಿಶಿನ.
ಇದು ಯಾವ ಹಣ್ಣು ಅಂತ ಗೊತ್ತಿಲ್ಲ, ಎಲ್ಲ ಒಂದೊಂದು ಹೆಸ್ರು ಹೇಳ್ತಿದ್ರು. ಸೊ ನಿಮಗೇನಾದರೂ ಈ ಹಣ್ಣು ಹೆಸ್ರು ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಪಾರ್ಕೆಲ್ಲ ಒಂದು ರೌಂಡ್ ಹೋದರು ಸ್ವಾಮಿಗಳೆಲ್ಲರೂ ಹೋಗ್ತಾಯಿದ್ರು. ಇವರು ನಮ್ಮ ಹಸ್ಬೆಂಡ್ ಇದ್ದಾರಲ್ಲ, ಅವ್ರ ತಮ್ಮ. ನಾನು ಹಂಗೆ ವೀಡಿಯೋ ಮಾಡ್ಕೊತ ಹೋಗ್ತಾಯಿದ್ದೆ. ತಿಂಡಿ ಮಾಡೋಣ ಅಂತ ಹೋಗ್ತಾಯಿದ್ವಿ. ಎಲ್ಲ ಒಂದು ರೌಂಡ್ ಬಂದ್ವಿ ಪಾರ್ಕ್ ಸುತ್ತ. ಇನ್ನು ಫೋಟೋ ತೆಗೆಸ್ಕೊಳ್ಳೋಣ ಅಂತ ಅಂದ್ಕೊಂಡು ಫೋಟೋ ತೆಗೆಸ್ತಾ ಇದ್ದೀವಿ.
ಹಾಂ, ಫೋಟೋವಾ?
ಸಖತ್ತಾಗೈತೆ ಮಾತ್ರ ಪ್ಲೇಸ್. ಇನ್ನು ಇವರೆಲ್ಲ ಕಾಮಿಡಿ ಮಾಡ್ಕೊತ ಏನೇನೋ ಹೇಳ್ತಿದ್ರು. ಸೊ ನಾನು ಹಂಗೆ ವೀಡಿಯೋ ಕ್ಯಾಪ್ಚರ್ ಮಾಡ್ತಿದ್ದೆ. ನಾನು ನನ್ನ ಮಕ್ಕಳಿಗೆ ಪುಳಿಯೋಗರೆ ತಿನ್ನಲ್ಲ ಅವರು ಅಂತ ಹೇಳ್ಬಿಟ್ಟು ನಮ್ಮ ಮಾವ ಅವರಿಬ್ರಿಗೂ ಇಡ್ಲಿ ತಗೊಂಬಂದಿದ್ರು.
ಪಾಪರು ತಿಂಡಿ ತಿಂತವ್ರೆ.
ಸ್ವಾಮಿಗಳದ್ದೆಲ್ಲ ಊಟ ಆದಮೇಲೆ ನಾವು ಹೋಗಿ ಊಟ ಮಾಡ್ತಾ ಊಟ ಮಾಡ್ತಿದ್ವಿ.
ಓಹೋ, ಏನೇ ಎಲೆ ಮೇಕೆ ಬ
ಸೊ ಎಲ್ಲರಿಗೂ ಗೊತ್ತು ಮೇಲ್ಕೋಟೆಯಲ್ಲಿ ಫೇಮಸ್ ಯಾವುದಪ್ಪ ಅಂದರೆ ಮೇಲ್ಕೋಟೆ ಪುಳಿಯೋಗರೆ ಅಂತ. ಸೊ ಪುಳಿಯೋಗರೆ ಮಾಡಿಸಿದ್ರು, ತಿಂತಾಯಿದ್ವಿ ಅಲ್ಲೇ ಪಾರ್ಕಲ್ಲೇ ಕೂತ್ಕೊಂಡು. ಇನ್ನು ತಿಂಡಿ ಮಾಡಿಕೊಂಡು ಅಲ್ಲೇ ಇನ್ನು ಬ ಪಾಪಗೆ ಕಿವಿ ಚುಚ್ಚಿಸ್ಬಿಟ್ಟು ಬೆಟ್ಟಕ್ಕೆ ಹತ್ಬೇಕಾಗಿತ್ತು. ಸೊ ಯಾವ ಥರ ಸಖತ್ತು ಅಳ್ತಿದ್ದ ಪಾಪ, ಅದಕ್ಕೆ ನಾನು ಜಾಸ್ತಿ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ ಹೋಗಲಿಲ್ಲ.
ಬಾ, ಇದ್ರಲ್ಲೇ ತಿನ್ನು.
ಇಲ್ಲಿ ನೋಡಿ ಮೂರು ಜನ ಅಕ್ಕ ತಮ್ಮದಿರು, ಅಕ್ಕದಿರು ತಮ್ಮ, ಮತ್ತು ಫೋಟೋಸ್ ಎಲ್ಲ ತಗೊತಿದ್ವಿ.
ಹಾಂ, ಹೋಗೋಣ.
ಇನ್ನು ಸ್ವಾಮಿಗಳೆಲ್ಲ ನೆಲ್ಲಿಕಾಯಿ ಇತ್ತು, ಅದನ್ನು ಕೀಳ್ತಿದ್ರು. ಮತ್ತು ನೈಟು ನಮ್ಮನೆ ಕಡೆ ಪೂಜೆ ಮಾಡ್ತಿದ್ವಿ. ಸೊ ಅದಕ್ಕೋಸ್ಕರ ಅದಕ್ಕೋಸ್ಕರ ಕಲರ್ಸ್ ಹೂವುಗಳಿದ್ದು ಅಲ್ಲಿ ಚೆನ್ನಾಗಿರುತ್ತೆ ಡೆಕೋರೇಷನ್ಗೆಲ್ಲ ಇಡೋಕ್ಕೆ ಅಂತ ಕೀಳ್ತಿದ್ದು, ಹೂವನ್ನ ಕಿತ್ಕೊತಿದ್ರು. ಇನ್ನು ಫೈನಲಿ ಊಟ ಆಯಿತು. ಊಟ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ ಪಾಪುಗೆ ಕಿವಿ ಚುಚ್ಚೋಕ್ಕೆ ಅಂತ. ಇಲ್ಲಿ ನೋಡಿ ಯಾವ ಥರ ನೋಡ್ತಾ ಇದ್ದಾನೆ ನಮ್ಮನ್ನ ಪಾಪ. ಪಾಪ ಅವನಿಗೇನು ಗೊತ್ತಿಲ್ಲ ಕಿವಿ ಚುಚ್ಚಿಸ್ತಾರೆ ಅಂತ. ಒಂದೇ ಲೋಕ ಅವನಿದ್ರಲ್ಲಿ ಅವನಿರ್ತಾನೆ. ಪಾಪ ಅಳ್ತಿದ್ದ. ನೋಡಿ ಎಷ್ಟು ಕ್ಯೂಟಾಗಿ ನಗಾಡ್ತವನೆ. ಅವನ ಹೆಸರು ಮನ್ವಿತ್ ಅಂತ. ಇದೊಂದು ಪುಟಾಣಿ, ಇವರವ್ರ ಅಜ್ಜಿ. ಸೊ ಫೈನಲಿ ಹೋಗ್ತಾ ಇದ್ದೀವಿ ಕಿವಿ ಚುಚ್ಚೋಕ್ಕೆ. ನೋಡಿ, ಮೇಲ್ಕೋಟೆ ಇದು ದಳವಾಯಿ ಕೆರೆ ಅಂತ ಹೇಳ್ತಾರೆ. ಇಲ್ಲೇ ಒಡವೆ ಅಂಗಡೀಲಿ ಪಾಪುಗೆ ಕಿವಿ ಚುಚ್ಚೋದ ಅಂತ ಅಂದ್ಕೊಂಡು ಬಂದ್ವಿ. ಇನ್ನು ಬಾಗಿಲು ಓಪನ್ ಮಾಡಿರಲಿಲ್ಲ, ಅದಕ್ಕೆ ಅಲ್ಲೇ ಆಪೋಸಿಟ್ಟು ಕೂತ್ಕೊಳ್ಳೋಕೆ ಜಾಗ ಇತ್ತು, ಕೂತ್ಕೊಂಡಿದ್ವಿ.
ನೋಡಿ ಇಲ್ಲಿ ಇವ್ರು ಏನೋ ಹೇಳ್ತವ್ರೆ. ನೋಡಿ ನೋಡಿ. ಹೇಳಿ ಹೇಳಿ, ಹೇಳಿ ಜನರೇ. ಟಿಪ್ಸ್ ಟಿಪ್ಸ್ ಕೊಡ್ತಾ ಇದ್ದಾರೆ. ಪಂಟ್ರು ಹೋಯ್ತವ್ರೆ ಕಿವಿ ಚೂಸ್ಕೊಳಕ್ಕೆ. ಬಿಡಾಣಿ ಪಂಟ್ರು.
ಹತ್ತು ಬಿಟ್ರೆ ಗೊತ್ತಾಗೋಯ್ತು ಅಂತಲ್ಲ.
ಹ್ಮ್
ಎಲ್ಲ ಯಾಕೆ ಹಿಂಗ್ ಕರ್ಕೊಂಡ್ ಬಂದ್ರು ನನ್ನನ್ನ ಅಂತ.
ಇನ್ನು ನಿಮ್ಮಿಬ್ಬರನ್ನು ಲೇಚೊಚ್ಚಿತ್ತು ಸುಮ್ಮನೆ.
ಓನ ಬಂಗ್ರ.
ತಮ್ಮ ಅಳ್ತವನ? ನೀನು ಹೊತ್ತಿಗೆ ಹೇಳ್ತಾ ಇದೀಯಾ? ತಮ್ಮ ಅಳ್ತಾ ಇರೋದ್ಕೆ. ಪಾಪ ಅಳ್ತಾ. ಪಾಪ ಇಲ್ಲಿ ನೋಡು, ಪಾಪ ನೋಡಿ, ನಮ್ಮ ಪಾಪನ ಕಿವಿ ಚುಚ್ಚಿಸ್ತು. ನಗಾಡು, ಸ್ಮೈಲ್ ಕೊಟ್ಬಿಡು, ಸ್ಮೈಲ್ ಸ್ಮೈಲ್ ಸ್ಮೈಲ್.
ಸ್ಮೈಲ್ ಪ್ಲೀಸ್.
ಗುಮ್ಮ ಗುಮ್ಮ, ಸ್ಮೈಲ್ ಕೊಡು, ಸ್ಮೈಲ್ ಕೊಡಪ್ಪ, ಸ್ಮೈಲ್ ಕೊಡಪ್ಪ. ಕೊಡ್ತಾ ಇಲ್ಲ ಅವನು ಸ್ಮೈಲ.
ಇನ್ನೂ ನೋವು ಅನ್ಸುತ್ತೆ.
ಕಲ್ಯಾಣಿ ಹತ್ರ ಹೋಗ್ತಾ ಇದ್ದೀವಿ. ಪಾಪುಗೆ ಕಿವಿ ಚುಚ್ಚಾಯಿತು. ಸೊ ಇವಾಗ ಇಲ್ಲಿ ಕಲ್ಯಾಣಿ ಹತ್ರ ಪೂಜೆ ಮಾಡಿಕೊಂಡು ಬೆಟ್ಟ ಹತ್ತಬೇಕು. ಅದಕ್ಕೆ ಇಲ್ಲಿ ಕಲ್ಯಾಣಿ ಹತ್ರ ಹೋಗ್ತಾ ಇದ್ದೀವಿ. ಅವರೆಲ್ಲ ಮುಂದೆ ಹೋಗ್ತಾ ಇದ್ದಾರೆ, ನಾನು ಬ್ಯಾಗ್ ಇಡೋಕ್ಕೆ ಅಂತ ಹೋಗಿದೆ. ಸೊ ಅದಕ್ಕೆ ಹಿಂದೆ ಹೋಗ್ತಾ ಇದ್ದೀನಿ.
ಮೊದಲೇ ನಿನ್ ಕಾಲ್ ಸರಿ ಇಲ್ಲ, ಸರಿ ಆಗುತ್ತೆ. ಈಗ ಬಂದ್ರಾ?
ಹಿಂಗೆ ಹಿಂಗಂದ.
ಪ್ರಾರ್ಥನಾ, ಈ ಕಡೆಗೆ ಬಾ ಅಂತ ತಾನೆ, ಆ ಕಡೆಗೆ ಯಾಕ್ ಹೋಗಿದ್ದೆ? ನನ್ ಮಾಡ್ಲೇ ಇಲ್ಲ, ಅಳ್ತಿದ್ನಲ್ಲ ಅಂದ್ಬಿಟ್ಟು.
ಯಾಕೆ?
ಅದೇನು ಸ್ಲೀವ್ ನೋಡು ಹೆಂಗ್. ಅನವ ಮಾಮಿ ಕೈ ಮುಗಿತಾ ಇದೀಯಾ? ಬೆಟ್ಟ ಅತ್ತೆ.
ಮೂರೇನಾ? ಇನ್ನೊಂದ್ ಜೋರಾಗಿ ಹೇಳ್ತಿದ್.
ಇನ್ನು ಬೆಟ್ಟಕ್ಕೆ ಹತ್ತಿದ್ರು. ಇನ್ನು ನಾವು ಇಷ್ಟು ಜನ ಮಾತ್ರ ಬೆಟ್ಟಕ್ಕೆ ಹೋಗಿರಲಿಲ್ಲ, ಕೆಳಗಡೆನೇ ಪೂಜೆ ಮಾಡಿದ್ವಲ್ಲ. ಸೊ ಅದಕ್ಕೆ ಪಾಪುನ ಕರ್ಕೊಂಡು, ಪಾಪು ಐತಲ್ಲ ಅವರ ಅಪ್ಪ ಹೋಗಿದ್ರು. ನಾವೆಲ್ಲರೂ ಹೋಗಿರಲಿಲ್ಲ, ಅವ್ರಿಗೆ ಸಿ ಸೆಕ್ಷನ್ ಆಗಿರಲಿಲ್ಲ. ಇವಾಗ ಅದಕ್ಕೆ ಒಂದು ವರ್ಷ ತನಕ ಹತ್ತೋದು ಬೇಡ ಬೆಟ್ಟಣ ಬೆಟ್ಟನ ಅಂತ ಅಂದ್ಕೊಂಡು ಹತ್ತಿರಲಿಲ್ಲ. ನಾವೆಲ್ಲ ಸುಮ್ಮನೆ ಕೂತ್ಕೊಂಡು ಹಂಗೆ ಹರಟೆ ಹೊಡಿತಾ ಇದ್ವಿ. ಸೊ ಫೈನಲಿ ನನ್ನ ಮಕ್ಕಳೆಲ್ಲ ಮಾಮೂಲಿ ಕೋತಿಗಳು ಜಾಸ್ತಿ ಇರ್ತಾರೆ. ಸೊ ಅದಕ್ಕೆ ನೋಡ್ಕೊಂಡು ನೋಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ರು. ನೈಟು ನಮ್ಮ ಮನೇಲಿ ಪಡಿ ಪೂಜೆ ಇದೆ. ಸೊ ಎಲ್ಲ ಹೋಗ್ಬಿಟ್ಟು ರೆಡಿ ಮಾಡ್ಕೊಬೇಕು, ಅಡುಗೆ ಮಾಡಬೇಕು. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.